Good evening friends. ನಾವು ದಿನನಿತ್ಯ ಬಳಸುವ ಶಬ್ದಗಳನ್ನ ಇಂಗ್ಲೀಷ್ನಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆಯೇ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word three one six five, cage ಅಂದರೆ ಪಂಜರ. ಪಕ್ಷಿಗಳನ್ನು ನಾವು ಕೇಜ್ ಒಳಗಡೆ ಹಾಕಿ ಸಾಕ್ತಾ ಇರ್ತೀವಿ. ನಂತರ three one double six, zoo, Z double O, zoo ಅಂದರೆ ಪ್ರಾಣಿ ಸಂಗ್ರಹಾಲಯ. ನಂತರ three one six seven, garage, C G A R A G E, garage ಅಂದರೆ ವಾಹನ ರಿಪೇರಿ ಮಾಡುವ ಸ್ಥಳ ಅಂತಾಗುತ್ತೆ. ನಂತರ three one six eight, cloak room, C L O K C L O A K, cloak, R double O M, room, cloak room ಅಂದರೆ ಸಾಮಾನುಗಳನ್ನು ಇಡುವ ಸ್ಥಳ. ರೈಲ್ವೆ ಸ್ಟೇಷನಲ್ಲಿ ಕ್ಲೋಕ್ ರೂಮ್ ಇರುತ್ತೆ. ಕೊನೆಗೆ three one six nine, century, C E N T U R Y, century ಅಂದರೆ ಒಂದು ನೂರು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.